ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನ ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ Takshashila Gurukula ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ Takshashila Gurukula ಇಂಗ್ಲೀಷು, Takshashila Gurukula ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಅನೇಕ ಜನ ಸಾಧಕರು ನಮಗೆ ಫೋನ್ ಮಾಡ್ತಾರೆ.
ಅವರು ಏನ್ ನಿರೀಕ್ಷೆ ಮಾಡ್ತಾರಂದ್ರೆ ಸಾಧನೆ ಬೇಗ ಆಗಿಬಿಡಬೇಕು, ಸಾಧನೆಯಲ್ಲಿ ಸಿದ್ಧಿ ಬೇಗ ಸಿಗಬೇಕು, ಇದನ್ನ ಅವರು ನಿರೀಕ್ಷೆ ಮಾಡ್ತಾರೆ ನಮ್ಮಿಂದ. ಆಧ್ಯಾತ್ಮಿಕ ಜೀವನಕ್ಕೆ, ಆಧ್ಯಾತ್ಮಿಕ ಮಾರ್ಗಕ್ಕೆ ಬರಬೇಕಂದ್ರೆ ಯಾವ ಉದ್ದೇಶವನ್ನ ಇಟ್ಕೊಂಡಿರ್ಬೇಕು, ತುಂಬಾ ಜನಕ್ಕೆ ಅದು ಗೊತ್ತಿಲ್ಲ. ಇವತ್ತು ನಾವು ಏನು ಕುಂಡಲಿನಿ ರಾಜಯೋಗವನ್ನ ಕಲಿಸ್ತಾ ಇದ್ದೀವಿ, ಇದು ಎಂತಹ ಮಹಾನ್ ವಿದ್ಯೆ ಅಂದ್ರೆ ಜನನ ಮರಣಗಳಿಂದ ಬಿಡುಗಡೆಗೊಳಿಸುವಂತಹ ವಿದ್ಯೆ ಇದು, ಮಹಾನ್ ವಿದ್ಯೆ ಇದು. ಇದನ್ನ ನೀವು ಜನನ ಮರಣಗಳಿಂದ ಬಿಡುಗಡೆಗೊಳಿಸೋದಕ್ಕೆ ಉಪಯೋಗ ಮಾಡ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಪ್ರಾಪಂಚಿಕ ಜೀವನ ಪ್ರಾಪಂಚಿಕ ಜೀವನ ಸದೃಢಗೊಳಿಸುವುದಕ್ಕೆ ಕೂಡ ಉಪಯೋಗ ಮಾಡ್ಬೋದು. ಯಾಕಂದ್ರೆ ಅನೇಕ ಜನ ನಮ್ಮ ಶಿಷ್ಯಂದ್ರು ಆ ರೀತಿ ಉಪಯೋಗ ಮಾಡಿಕೊಂಡಿದ್ದಾರೆ. ಆ ರೀತಿ ನೀವು ಉಪಯೋಗ ಮಾಡ್ಕೋಬಹುದು. ಸಮಾಜದಲ್ಲಿ ಕುಟುಂಬ ಭದ್ರತೆಗಾಗಿ, ಸಮಾಜದಲ್ಲಿ ನಿಮ್ದೊಂದು ಸ್ಥಾನಮಾನ ಇದನ್ನ ಎತ್ತರ ಮಟ್ಟಕ್ಕೆ ಏರೋದಕ್ಕೋಸ್ಕರ, ಒಳ್ಳೆ ಜಾಬ್ ಅಲ್ಲಿ ಹೋಗೋದಕ್ಕೋಸ್ಕರ, ಯಾವುದು ಅಲ್ಲ, ಎಲ್ಲದರಲ್ಲಿಯೂ ಕೂಡ ಎಲ್ಲ ಮಾರ್ಗದಲ್ಲಿ ಕೂಡ ಇದನ್ನು ಉಪಯೋಗ ಮಾಡ್ಕೋಬಹುದಾಗಿದೆ ನಾವು ಕೊಡುವಂತ ಈ ಕುಂಡಲಿನಿ ರಾಜಯೋಗವನ್ನ. ಇಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಶ್ರದ್ಧೆ ಮತ್ತು ಭಕ್ತಿ, ನಂಬಿಕೆ ಬೇಕು. ಶ್ರದ್ಧೆ, ಭಕ್ತಿ, ನಂಬಿಕೆ ತುಂಬಾ ಇಂಪಾರ್ಟೆಂಟ್. ಇದನ್ನ ನೀವು ನಾವು ಇದನ್ನ ನಿಮ್ಮಿಂದ ನಿರೀಕ್ಷೆ ಮಾಡ್ತೀವಿ, ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ. ನಾವು ಈ ಮಣ್ಣಲ್ಲಿ ಮುಚ್ಚೋಗಿರುವಂತಹ ಈ ಆಧ್ಯಾತ್ಮಿಕತೆಯನ್ನ, ನಿಜವಾದ ಆಧ್ಯಾತ್ಮಿಕತೆಯನ್ನ ನಾವು ಇವತ್ತು ನಿಮ್ಗೆ ಅನುಭವ ಮಾಡಿಸ್ತೀವಿ. ಇವತ್ತು ಹಲವಾರು ಜನರು ಗ್ರಂಥಗಳನ್ನ ಅಧ್ಯಯನ ಮಾಡಿಬಿಟ್ಟು, ಶಾಸ್ತ್ರ ಗ್ರಂಥಗಳನ್ನ ಅಧ್ಯಯನ ಮಾಡಿಬಿಟ್ಟು ಉರುಳು ಹೊಡೆದು ಹೇಳ್ತಾರೆ. ಆದ್ರೆ ಅವರಿಗೆ ನಿಮಗೆ ಅನುಭವ ಮಾಡಿಸುವಂತ ಕೆಪಾಸಿಟಿ ಅವ್ರಿಗೆ ಇರೋದಿಲ್ಲ. ಯಾಕಂದ್ರೆ ಸ್ವಂತ ಅವರಿಗೆ ಆ ಅನುಭವ ಆಗಿದ್ರೆ ತಾನೇ ನಿಮಗೆ ಮಾಡ್ಸೋಕ್ ಸಾಧ್ಯ. ಗ್ರಂಥದಲ್ಲಿ ಇರೋದನ್ನ ಹೇಳೋರು ಹೇಗೆ ಅನುಭವ ಮಾಡ್ಸೋಕ್ ಸಾಧ್ಯ?
ಈಗ ನಾಗರಾವ್ಗೆ ಕೊಪ್ಪೆ ಸಿಕ್ಕರೆ ತಿಂದಾಕ್ಬಿಡುತ್ತೆ, ಅದೇ ಕೆರೆ ಹಾವಿಗೆ ಕೊಪ್ಪೆ ಸಿಕ್ಕರೆ ಅದೇನ್ ಮಾಡುತ್ತೆ? ನುಂಗಕ್ಕಾಗೋದಿಲ್ಲ, ಉಗುಳಕ್ಕಾಗೋದಿಲ್ಲ. ಆ ಪರಿಸ್ಥಿತಿ ಇವತ್ತಿನ ಗುರುಗಳ ಪರಿಸ್ಥಿತಿನ ಹಂಗೆ ಇದೆ. ಇವರು ನಮ್ಮನ್ನ ಜನನ ಮರಣಗಳಿಂದ ಬಿಡುಗಡೆಗೊಳಿಸ್ತಾರೆ ಅಂತಂದು ನೀವೇನು ತಿಳ್ಕೊಂಡು ಹೋಗ್ತೀರಿ ಅಲ್ವಾ, ಅವ್ರು ಯಾರು ಕೂಡ ಜನನ ಮರಣಗಳಿಂದ ಬಿಡುಗಡೆಗೊಳಿಸೋ ಶಕ್ತಿ ಇರೋದಿಲ್ಲ. ಅವರೇ ಜನನ ಮರಣದಿಂದ ಬಿಡುಗಡೆ ಆಗಿಲ್ಲ, ಅವ್ರಿಗೆ ಆ ಮಾರ್ಗ ಗೊತ್ತಿಲ್ಲ. ಇನ್ನು ನಿಮ್ಮನ್ನೇನು ಜನನ ಮರಣಗಳಿಂದ ಬಿಡುಗಡೆಗೊಳಿಸ್ತಾರೆ ಹೇಳಿ? ಅದಕ್ಕೆ ಕಂಡುಕೊಳ್ಳೋದು ಹೇಗೆ ಗುರುಗಳ ಅಂದ್ರೆ, ಶಾಸ್ತ್ರಗಳ ಅಧ್ಯಯನ ಇರಬೇಕು. ಶಾಸ್ತ್ರಗಳ ಅಧ್ಯಯನ ಇದ್ದಾಗ ಮಾತ್ರ ಒಬ್ಬ ಗುರುವಿನ ಗುರುತಿಸೋಕ್ ಸಾಧ್ಯ ಇದೆ. ಶಾಸ್ತ್ರಗಳ ಅಧ್ಯಯನ ಇಲ್ಲ, ಮನೆಯಲ್ಲಿ ಸಂಸ್ಕಾರಗಳು ಇಲ್ಲ, ಸಂಸ್ಕಾರಗಳು ಇಲ್ಲ, ತಂದೆ ತಾಯಿಯರು ಅವರು ಮೆಕಾಲೆ ಶಿಕ್ಷಣ ಓದ್ದೇವ್ರೆ, ಇಂಗ್ಲಿಷ್ ಶಿಕ್ಷಣ ಓದ್ದೇವ್ರೆ, ಮತ್ತೆ ಹೇಗ್ ಬರಕ್ ಸಾಧ್ಯ? ಆ ಒಬ್ಬ ನಿಜವಾದ ಗುರುವನ್ನ ಕಂಡುಕೊಳ್ಳೋದು ಹೇಗ್ ಸಾಧ್ಯ ಆಗುತ್ತೆ? ಕಂಡುಕೊಳ್ಳೋಕ್ ಆಗೋದಿಲ್ಲ, ತುಂಬಾ ಕಷ್ಟ ಆಗತ್ತೆ. ಈ ಗಜಿಬಿಜಿ ಗಲಿಬಿಲಿ ವಾತಾವರಣದಲ್ಲಿ ಎಷ್ಟೋ ಜನ ಸನ್ಯಾಸಿಗಳು, ಎಷ್ಟೋ ಜನ ಗುರುಗಳು ಉಟ್ಕೊಂಡಿದ್ದಾರೆ. ಆದ್ರೆ ನಿಜವಾದ ಮಾರ್ಗದರ್ಶನ ಇವ್ರು ಕೊಡ್ತಾರ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ನಿಮ್ಗೆ ಏನಾಗುತ್ತಂದ್ರೆ ಅವರ ಒಂದು ಆ ಜೀವನ ಶೈಲಿ, ಸ್ಟೈಲ್ ನೋಡಿಬಿಟ್ಟು ಅವ್ರು ಬಿಟ್ಟಿರುವಂತ ಗಡ್ಡ ಗಡ್ಡ ಚೆನ್ನಾಗಿ ಗಡ್ಡ ಬಿಟ್ಟಿರ್ಬೇಕು, ಹ್ಮ್ ಒಳ್ಳೆ ಪಾಲಿಸ್ಟರ್ ಒಳ್ಳೆ ಬಟ್ಟೆಗಳು ಹಾಕೊಂಡಿರ್ಬೇಕು, ಪಳ ಪಳ ಹೊಳಿತಿರ್ಬೇಕು, ಆ ದೊಡ್ಡ ಮಠ ಆಶ್ರಮ ಇರ್ಬೇಕು, ಹಿಂದೆ ಚೇಲಗಳು ಶಿಷ್ಯಂದ್ರ ಇರ್ಬೇಕು, ಒಗಳ ಬಂಟ್ರು ಇರ್ಬೇಕು, ಆ ಇಂಥದನ್ನೆಲ್ಲ ನೋಡಿಬಿಟ್ಟು ಓ ಇವ್ರು ನಿಜವಾದ ಗುರುಗಳಂತ ಹೋಗಿ ಏನ್ ಮಾಡ್ತಾರೆ, ತೆಗ್ಗಿಗೆ ಬಿದ್ದು ಬಿಡ್ತಾರೆ, ಕುಣಿಗೆ ಬಿದ್ದು ಬಿಡ್ತಾರೆ. ನಿಜವಾದ ಗುರುವನ್ನು ಹುಡುಕೋದು ತುಂಬಾ ಕಷ್ಟ ಇದೆ. ಅವ್ರು ನಿಮ್ಮಂತರ ಕೈಯ ಸಿಗೋದೇ ಇಲ್ಲ. ಯಾರು ತಮ್ಮ ಜೀವನದಲ್ಲಿ ನೊಂದು ಬೆಂದು ಕಷ್ಟಗಳನ್ನೆಲ್ಲ ಅನುಭವಿಸಿ ಜೀವನ ಮಾಡಿರ್ತಾರೋ, ಅನೇಕ ಗುರುಗಳ ಹತ್ರ ಹೋಗಿ ಏಟು ತಿಂದು ಬಂದಿರ್ತಾರೋ ಅಂತವರಿಗೆ ನಿಜವಾದ ಗುರುಗಳು ಕಾಣ್ತಾರೆ, ಕೊನೆಗೆ ಸಿಗ್ತಾರೆ ಅಂತಾರೆ. ಸಡನ್ ಆಗಿ ಯಾರಿಗೂ ಸಿಗೋದೇ ಇಲ್ಲ. ಅದು ಪೂರ್ವಜನ್ಮ ಪುಣ್ಯ ಇದ್ರೆ ಸಿಗ್ತಾರೆ, ಇಲ್ಲ ಅಂದ್ರೆ ಇಲ್ಲ, ಹಿಂಗಾಗಿ ಹೋಗುತ್ತೆ. ಅದಕ್ಕೆ ನಮ್ಮ ಹತ್ರ ಬಂದಾಗ ಕೇಳೋದೇನಂದ್ರೆ ಬೇಗ ಆಗ್ಬೇಕು, ಸಿದ್ಧಿಗಳು ಬೇಗ ಸಿಕ್ಬಿಡ್ಬೇಕು. ಅಂದ್ರೆ ಈ ಸಾಧನೆ, ಈ ಸಿದ್ಧಿಗಳು ಮಾರುಕಟ್ಟೆಯಲ್ಲಿ ಇಟ್ಟುಕೊಂಡು ಮಾರುವಂತ ತರಕಾರಿನ ಇದು ಅಷ್ಟು ಬೇಗ ಸಿಗೋದಕ್ಕೆ?
ಇದಕ್ಕೆ ಹಿಂದೆ ನೂರಾರು ವರ್ಷಗಳ ಕಾಲ, ಹತ್ತಾರು ವರ್ಷಗಳ ಕಾಲ ಸಾಧನೆ ಮಾಡ್ತಾ ಇದ್ರು. ಸಾಧನೆ ಹತ್ತಾರು ವರ್ಷಗಳ ಕಾಲ ಸಾಧನೆ ಮಾಡ್ತಾ ಇದ್ರು, ನೂರಾರು ವರ್ಷಗಳ ಕಾಲ ಸಾಧನೆ ಮಾಡ್ತಾ ಇದ್ರು, ಸಿದ್ಧಿಗಳನ್ನು ಪಡ್ಕೊಂತ ಇದ್ರು. ಇವತ್ತೇನಿಲ್ಲ, ಚಿಟಿಕೆ ಹೊಡೆಯರಾಗ ಬಂದು ಬಿಡ್ಬೇಕು. ಇಂಥ ಮನೋಭಾವದವರು ತುಂಬಾ ಜನ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ನಲವತ್ತೆಂಟು ದಿವಸ ಎಲ್ಲ ಬಂದ್ಬಿಡ್ಬೇಕು, ಹನ್ನೊಂದು ದಿವಸ ಎಲ್ಲ ಬಂದ್ಬಿಡ್ಬೇಕು, ಕಷ್ಟಪಡೋದೇ ಬೇಡ ಅಂತಾರೆ, ಹಂಗೆ ಬಂದ್ಬಿಡ್ಬೇಕನ್ನೋರು ಇಂಥವ್ರು ಬಹಳ ಜನ ಇದ್ದಾರೆ. ಅನೇಕ ಜನ ಫೋನ್ ಮಾಡಿದಾಗ ಅದನ್ನೇ ಕೇಳ್ತಾರೆ. ನಾವು ಕಂಡೀಷನ್ ಹಾಕ್ತೀವಿ, ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ನಾನ್ ವೆಜ್ ಮುಟ್ಟಬಾರ್ದು, ದುಶ್ಚಟಗಳು ಇರಬಾರ್ದು, ಈ ಮೂರು ಕಂಡೀಷನ್ ಹಾಕ್ಬಿಡ್ತೀವಿ ನಾವು. ಆಮೇಲೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇ ಸಾಧನೆ ಮಾಡಬೇಕು ಕಡ್ಡಾಯವಾಗಿ, ನಾಲ್ಕು ಕಂಡೀಷನ್ ಹಾಕ್ಬಿಡ್ತೀವಿ. ಎಲ್ಲ ಆ ನಾಲ್ಕು ಕಂಡೀಷನ್ ಬಿದ್ದೋಗ್ಬಿಡ್ತಾರೆ, ಏ ಬೇಡ ಬಿಡಿ ಅಂತ. ಯಾರಿಗೆ ಸಂಸ್ಕಾರ ಇದೆ ಅಂಥವ್ರು ಮಾತ್ರ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆ ಮಾಡ್ತಾರೆ. ಅವ್ರಿಗೆ ಅನುಭವ ಆಗುತ್ತೆ, ಮುಂದೆ ಅವ್ರಿಗೆ ಸನ್ಮಾರ್ಗ ಸಿಗುತ್ತೆ, ಸದ್ಗತಿ ಸಿಗುತ್ತೆ, ಮುಕ್ತರು ಆಗ್ತಾರೆ. ಆಮೇಲೆ ಐಹಿಕವಾಗಿ ಮತ್ತು ಲೌಕಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅವ್ರಿಗೆ ಏನೆಲ್ಲ ಅವ್ರ ಜೀವನದಲ್ಲಿ ಸಿಗಬೇಕು ಅದೆಲ್ಲ ಸಿಕ್ಕೇ ಸಿಗುತ್ತೆ. ಇವತ್ತು ತುಂಬಾ ಜನ ಹೆಣ್ಮಕ್ಳು ಕೂಡ ಸಾಧನೆ ಮಾಡ್ತಾ ಇದ್ದಾರೆ, ಅವ್ರ ಮನೆಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಸಾಧನೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷದ ವಿಷಯ ಇದು. ಮಾಡ್ಬೇಕು, ಎಲ್ಲರೂ ಸಾಧನೆ ಮಾಡ್ಬೇಕು. ಸಾಧನೆ ಮಾಡಿ ವಾಸ್ತವ ಸತ್ಯ ಏನಂತ ತಿಳ್ಕೋಬೇಕು. ಆ ಆನಂದವನ್ನ, ಸಮಾಧಿಯ ಆನಂದವನ್ನ ಅನುಭವಿಸ್ಬೇಕು. ಆ ಆನಂದವನ್ನು ಅನುಭವಿಸಿದಾಗ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಯಾವ್ದು ಬೇಡ, ವಾಸ್ತವ ಸತ್ಯ ಏನಂತನೂ ಅರ್ಥ ಆಗುತ್ತೆ, ನೀನ್ ಯಾರು ಎಂಬುದು ಅರ್ಥ ಆಗುತ್ತೆ, ಎದಕ್ಕೆ ಈ ಭೂಮಿಗೆ ಬಂದೆ ಅಂತನೂ ಅರ್ಥ ಆಗತ್ತೆ, ನಿನ್ನ ಉದ್ದೇಶ ಏನು, ನಿನ್ನ ಗುರಿ ಏನು ಅಂತ ಕೂಡ ಅರ್ಥ ಆಗತ್ತೆ. ಸಮಾಧಿಗೆ ಹೋದಾಗನೇ ಎಲ್ಲ ಅರ್ಥ ಆಗೋದು. ಎಷ್ಟೋ ಜನ ಸಾಧು ಮಹಾತ್ಮರು ಆಧ್ಯಾತ್ಮ ಭಗವಂತನ ಸಾಕ್ಷಾತ್ಕಾರಕ್ಕೋಸ್ಕರ ಉದ್ದೇಶ ಇಟ್ಕೊಂಡು ಮನೆ ಬಿಟ್ಟಿರ್ತಾರೆ. ಆಮೇಲೆ ಮಾಯೆ ಅವ್ರನ್ನ ಹೆಂಗ್ ಆಟ ಆಡ್ಸುತ್ತಂದ್ರೆ, ಆ ಅವ್ರ ಹೆಂಗ್ ಆಟ ಆಡ್ಸುತ್ತಂದ್ರೆ, ಆ ಹೊನ್ನಿನಿಂದ ಹೊಂಟ್ರೆ ದುಡ್ಡಿನಿಂದ ಹೊಂಟು ಬಿಡ್ತಾರೆ, ಹೆಸರು ಕೀರ್ತಿ ಆಸೆಯಿಂದ ಹೊಂಟು ಬಿಡ್ತಾರೆ, ಜ್ಞಾನದಿಂದ ಹೋಗೋದೇ ಇಲ್ಲ. ಆಧ್ಯಾತ್ಮ, ನಿಜವಾದ ಆಧ್ಯಾತ್ಮದಿಂದ ಜ್ಞಾನದಿಂದ ಹೋಗೋದೇ ಇಲ್ಲ. ಆ ಈ ರೀತಿಯಾಗಿ ಅನೇಕ ಜನ ಹೋಗಿಬಿಡ್ತಾರೆ. ಆ ಅವ್ರ ಉದ್ದೇಶ ಏನಿರುತ್ತೆ ಅಂದ್ರೆ, ಮನೆಯನ್ನು ಬಿಡುವಾಗ ನಾನು ಮುಕ್ತನಾಗಬೇಕು, ಇದು ಸುಳ್ಳು, ನಿಜವಾದ ಆಧ್ಯಾತ್ಮ ಬೇರೆ ಇದೆ, ಅದನ್ನು ಕಂಡುಕೋಬೇಕು. ಅನೇಕ ಜನರಿಗೆ ಈ ಉದ್ದೇಶ ಇಟ್ಕೊಂಡು ಮನೆ ಬಿಟ್ಟಿರ್ತಾರೆ. ಆದ್ರೆ ಆದ್ರೆ ಅವರು ಆ ಸ್ಟೇಜಿಗೆ ಬಂದ್ಮೇಲೆ ಅದನ್ನ ಮರ್ತೋಗ್ಬಿಡ್ತಾರೆ, ನಿಜವಾದ ಅವರ ಗುರಿನೇ ಮರ್ತೋಗ್ಬಿಡ್ತಾರೆ. ಮಾಯೆ, ಅವರು ಕೂಡ ಮಾಯೆಗೆ ಒಳಗಾಗ್ಬಿಡ್ತಾರೆ, ಮಾಯೆ ಚಕ್ರಕ್ಕೆ ಒಳಗಾಗ್ಬಿಡ್ತಾರೆ. ಹೀಗೆ ಆಗತ್ತೆ. ರಾಮಕೃಷ್ಣ ಪರಮಹಂಸರಂತವ್ರು, ಶಿರಡಿ ಸಾಯಿಬಾಬಾ ಅಂತವ್ರು, ಹ್ಮ್ ಆಮೇಲೆ ಅರುಣಾಚಲ ಇದ್ದಂಥ ಯೋಗಿ ಅಂತವರು, ರಮಣ ಮಹರ್ಷಿ ಅಂತವರು, ಇಂಥ ಮಹಾತ್ಮರು ಇವತ್ತು ಸಿಗೋದು ದುರ್ಲಭ ಆಗಿಬಿಟ್ಟಿದೆ. ಈಗಿನ ಕಾಲದಲ್ಲಿ ಇದ್ದಾರೆ ಅಂತ ಕೇಳ್ತಾರೆ, ಇರ್ತಾರೆ, ಆದ್ರೆ ಹುಡುಕ್ಬೇಕು ನೀವು. ಆದ್ರೆ ಅವ್ರನ್ನ ಗುರುತಿಸ್ಬೇಕಾದ್ರೆ ಹುಡುಕ್ಬೇಕಾಗತ್ತೆ. ಹಿಂದೆ ಒಬ್ಬ ಆಧ್ಯಾತ್ಮಿಕ ಗುರುವನ್ನು ಹುಡುಕ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಗಳಿದ್ವು. ಆದ್ರೆ ಇವತ್ತು ಆ ಕಷ್ಟ ಇಲ್ಲ. ಇವತ್ತು ಮೀಡಿಯಾಗಳು ಬಂದಿದ್ದಾವೆ. ನಾವ್ ಇವತ್ತು ಒಂದು ಮಾತಾಡಿದ್ರೆ ಜಗತ್ತೆಲ್ಲರೂ ಕೇಳುತ್ತೆ ನಮ್ಮ ಮಾತನ್ನ. ಅಷ್ಟು ಮೀಡಿಯಾಗಳು ಬಂದು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಬಂದ್ಬಿಟ್ಟು ಎಲ್ಲ ಸುಲಭವಾಗಿದೆ. ಆದ್ರೆ ಅದರಲ್ಲಿ ಬ ಬರುವಂತವ್ರು ನಿಜವಾದವ್ರು ಯಾರು ಅಂತ ಗುರುತಿಸೋದು ಕಷ್ಟ ಆಗ್ಬಿಟ್ಟಿದೆ. ರಿಯಲ್ ಸಾಧಕರು ಯಾರು, ನಿಜವಾದ ಆತ್ಮಜ್ಞಾನ ಕೊಡೋರು ಯಾರು, ಅದು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಇವತ್ತಿನ ಸಮಾಜದಲ್ಲಿ. ಅದಕ್ಕೆ ನೀವು ಅವರನ್ನ ದೂರದಿಂದ ಪರೀಕ್ಷೆ ಮಾಡಬೇಕಾಗುತ್ತೆ. ಅವರು ಅವ್ರ ಕಾರ್ಯಗಳೇನು, ಅವ್ರು ಏನೇನೆಲ್ಲ ಮಾಡ್ತಾ ಇದ್ದಾರೆ, ಅವ್ರ ಉದ್ದೇಶ ಏನಿದೆ, ಇದೆಲ್ಲ ನೋಡ್ಬೇಕಾಗುತ್ತೆ. ಸುಮ್ಮನೆ ಯಥಾ ರೀತಿ ಹೋಗಿ ಹೋಗಿ ಹಳ್ಳಕ್ ಬೀಳೋದಲ್ಲ. ಆಮೇಲೆ ಅವರು ಶಿಷ್ಯರುಗಳೆಲ್ಲ ಹೆಂಗಿದ್ದಾರೆ, ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಇವೆಲ್ಲ ನೋಡ್ಬೇಕು, ಪರೀಕ್ಷೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೀವು ಆಧ್ಯಾತ್ಮಿಕ ಮಾರ್ಗಕ್ಕೆ ನಿಮ್ಮನ್ನೇ ನೀವು ತೊಡಸ್ಕೋಬೇಕಾಗತ್ತೆ. ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಗಳು ತುಂಬಾ ಮುಖ್ಯ. ಶ್ರದ್ಧಾ, ಭಕ್ತಿ, ನಂಬಿಕೆಗಳು ತುಂಬಾ ಮುಖ್ಯ. ಕಷ್ಟ ಪಡದೆ ಸಿಗಬೇಕು ಅಂತ ಕೇಳೋರು ತುಂಬಾ ಜನ ಇದ್ದಾರೆ. ಕಷ್ಟಪಟ್ರೆ ಸಿಗೋದೇ ಕಷ್ಟ. ಇನ್ನು ಕಷ್ಟಪಡದೆ ಸಿಗೋ ಅಂದ್ರೆ ಏನ್ ಸಿಗುತ್ತೆ ಹೇಳಿ? ಅದೇ ಭೂತ ಪ್ರೇತಗಳ ಸಾಧನೆ ಮಾಡ್ಕೋಬೇಕಾಗತ್ತೆ ಅಲ್ವಾ? ಭೂತ ಪ್ರೇತಗಳ ಸಾಧನೆ ಮಾಡ್ಕೋಬೇಕಾಗತ್ತೆ. ಅದು ಕೂಡ ಕಷ್ಟ ಇದೆ. ಯಾಕಂದ್ರೆ ಅವು ಅದು ಮಾಡ್ಬೇಕಾದ್ರೆ ಎಂಟೆದೆ ಇರ್ಬೇಕಾಗತ್ತೆ, ಧೈರ್ಯ ಇರ್ಬೇಕಾಗತ್ತೆ. ಅವನು ವಶ ಆಗೋದು ಕಷ್ಟ ಇದೆ. ಅದಕ್ಕೆ ಆಧಿ ಆಧ್ಯಾತ್ಮಿಕ ಸಾಧನೆ ಮಾರ್ಗಕ್ಕೆ ಬರ್ಬೇಕಂದ್ರೆ ಶಾಂತಿ ಇರಬೇಕು, ಸಮಾಧಾನ ಇರಬೇಕು, ಸಮಾಧಾನವಾಗಿರ್ಬೇಕು, ಹ್ಮ್ ನಿಧಾನವಾಗಿರಬೇಕು, ಅವಸರ ಅವಸರ ಮಾಡಬಾರ್ದು. ಅವಸರವೇ ಅಪಾಯ.
ಅದಕ್ಕೆ ಶ್ರದ್ಧೆ, ಭಕ್ತಿ, ನಂಬಿಕೆ ತುಂಬಾ ಮುಖ್ಯ ಇದೆ. ಆಮೇಲೆ ಗುರು ಸೇವೆಯನ್ನ ಮಾಡ್ಬೇಕಾಗತ್ತೆ, ಆ ಗುರು ಕಾಣಿಕೆಯನ್ನ ಸಲ್ಲಿಸ್ಬೇಕಾಗತ್ತೆ, ಗುರುವಿಗೆ ನೀವು ದಾಸನಾಗಬೇಕಾಗತ್ತೆ. ಆವಾಗ ಆಧ್ಯಾತ್ಮ ಜ್ಞಾನ ಎಂಬುದು ನಿಮಗೆ ನಿಜವಾದ ಜ್ಞಾನ ಸಿಗಕ್ ಪ್ರಾರಂಭವಾಗತ್ತೆ. ಯಾರಿಗೆ ಆಸಕ್ತಿ ಇರುವಂಥವ್ರು ಡಿಸ್ಪ್ಲೇ ಆಗುತ್ತಿರುವಂಥ ನಂಬರಿಗೆ ಫೋನ್ ಮಾಡ್ಬೋದು. ಫೋನ್ ಮಾಡಿ ನಮ್ಮ ಅಡ್ರೆಸ್ಸಿಗೆ ಬಂದು, ವಿಳಾಸಕ್ಕೆ ಬಂದು ದೀಕ್ಷೆ ಪಡ್ಕೋಬೇಕಾಗಿತ್ತೆ. ದೀಕ್ಷೆ ಪಡ್ಕೋಬೇಕಾದ್ರೆ ನಮ್ಮೆಲ್ಲ ಕಂಡೀಷನ್ಗಳನ್ನ ಪಾಲಿಸ್ಬೇಕಾಗತ್ತೆ, ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ಆದ್ರೆ ನಾವು ಎಕ್ಸ್ಕ್ಯೂಸ್ ಮಾಡಕ್ ಹೋಗೋದಿಲ್ಲ ಯಾವುದೇ ನಿಯಮಗಳು. ಹಿಂಗಿರ್ಬೇಕಂದ್ರೆ ಹಿಂಗಿರ್ಬೇಕು, ಹಂಗಂದ್ರೆ ನಾವು ದೀಕ್ಷೆ ಕೊಡೋದು, ಸಾಧನೆ ಕಲ್ಸೋದು. ಮತ್ತೆ ರಿಸಲ್ಟ್ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಪಕ್ಕ ಇರುತ್ತೆ ನಮ್ಮ ಹತ್ರ ದೀಕ್ಷೆ ತಗೊಂಡ್ಮೇಲೆ. ಆದ್ರೆ ನಿಮ್ಮ ಸ್ವಂತ ಬುದ್ಧಿಯಲ್ಲಿ ಉಪಯೋಗ ಮಾಡಿಕೊಳ್ಳದೆ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡ್ಕೊಳಕ್ ಹೋಗ್ಬಾರ್ದು. ನಾವ್ ಎಷ್ಟು ಹೇಳ್ತೀವಿ ಅಷ್ಟನ್ನು ಮಾಡೋದಷ್ಟೇ ಕಲಿಬೇಕು ನೀವು. ಅವಾಗೇ ನಿಮ್ಗೆ ಜ್ಞಾನ ಇದೆಲ್ಲ ಪ್ರಾಪ್ತಿ ಆಗೋದು. ಎಲ್ಲೆಲ್ಲೋ ತಿರುಗಾಡಿರ್ತೀರ ನೀವು, ನೂರ ಎಂಟು ಗುರುಗಳ ಹತ್ರ ಓಡಾಡಿರ್ತೀರ. ಆಮೇಲೆ ನಮ್ಮ ಹತ್ರ ದೀಕ್ಷೆ ತಗೊಂಡು ಅವ್ರು ಅಲ್ಲಿ ಕಲ್ತಿರೋದೆಲ್ಲ ನಮ್ಮದ್ರಲ್ಲಿ ಉಪಯೋಗ ಮಾಡಕ್ ನೋಡಿದ್ರೆ ಅದೆಲ್ಲ ಆಗೋದಿಲ್ಲ. ಅವ್ರವ್ರದ್ದೇ ಅವ್ರವ್ರದ್ದೇ ಮಾರ್ಗಗಳಿರ್ತವೆ, ಅದೇ ಮಾರ್ಗದಲ್ಲೇ ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಸಾಧಕರು ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಹ್ಮ್ ಗುರುವಿನ ಮೇಲೆ ನಿಷ್ಠೆ ಇರಬೇಕು. ಆಮೇಲೆ ಗುರು ಕಾಣಿಕೆಯನ್ನ, ಗುರು ಏನ್ ನಿರೀಕ್ಷೆ ಮಾಡ್ತಾನೋ ಗುರು ಕಾಣಿಕೆಯನ್ನ ಸಲ್ಲಿಸ್ಬೇಕು. ಯಾಕಂದ್ರೆ ನಿಮ್ಮ ಪ್ರಾರಬ್ಧ ಕರ್ಮವನ್ನ ಗುರು ತಗೊಂತಾನೆ. ಪ್ರಾರಬ್ಧ ಕರ್ಮ ತಗೊಂಡಾಗ ನೀವು ಮುಂದಕ್ಕೆ ಹೋಗಕ್ ಸಾಧ್ಯ ಆಗತ್ತೆ. ಗುರುವನ್ನ ತೃಪ್ತಿ ಪಡಿಸ್ಬೇಕು. ಅವಾಗ ನಿಮಗೆ ಈ ವಿದ್ಯೆಗಳೆಲ್ಲ ನಿಮಗೆ ಸಿಗಕ್ ಸಾಧ್ಯ ಆಗುತ್ತೆ. ಯಾವುದೇ ಸಾಧನೆ ಮಾಡ್ಬೇಕಾದ್ರೆ ಮೊದಲು ಸಪ್ತಚಕ್ರಗಳ ಜಾಗೃತಿ ಮುಖ್ಯ ಇರುತ್ತೆ. ಶಾಸ್ತ್ರ ಅಧ್ಯಯನ ಆಗ್ಬೇಕಾಗತ್ತೆ, ಸಮಾಧಿಯನ್ನು ಅನುಭವಿಸ್ಬೇಕಾಗತ್ತೆ. ತದನಂತರ ಲೋಕ ಕಲ್ಯಾಣಕ್ಕೋಸ್ಕರ ಬೇರೆ ಬೇರೆ ವಿದ್ಯೆಗಳನ್ನ ಕಲಿಬೇಕಾಗತ್ತೆ. ಗುರು ಹೇಳಿದ ರೀತಿಯಲ್ಲಿ ನೀವು ಹೋದ್ರೆ ನಿಮ್ಗೆ ಇವೆಲ್ಲ ಸಿಗುತ್ತೆ. ನಾವ್ ಹೇಳ್ದಂಗೆ ಗುರು ಕೇಳ್ಬೇಕಂದ್ರೆ ನಿಮ್ಮ ಗುಂಡಿ ನೀವೇ ತುಳ್ಕೊಂತೀರ. ಅದಕ್ಕೆ ತುಂಬಾ ಎಚ್ಚರವಾಗಿರ್ಬೇಕು. ಈಗ ಯಕ್ಷಿಣಿ ಸಾಧನೆಗಳು ಮಾಡುವಂಥವ್ರು, ಭೂತ ಪ್ರೇತ ಸಾಧನೆ ಮಾಡುವಂಥವ್ರು, ತಂತ್ರ ಸಾಧನೆ ಮಾಡುವಂಥವ್ರು, ಬೇರೆ ಬೇರೆ ಸಾಧನೆಗಳೆಲ್ಲ ಮಾಡುವಂಥವ್ರು, ಹಾ ತುಂಬಾ ಎಚ್ಚರವಾಗಿರ್ಬೇಕಾಗತ್ತೆ. ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿ ಇರುತ್ತೆ, ಅದು ಗುರುವಿಗೆ ಗೊತ್ತಿರುತ್ತೆ ಏನ್ ಮಾಡಿದ್ರೆ ಮುಂದೆ ಏನಾಗುತ್ತೆ ಅಂತಂದು. ಆದ್ರೆ ನಿಮ್ಗೆ ಅಜ್ಞಾನ ಇರುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ. ಆದ್ರೆ ಗುರುವಿಗೆ ಗೊತ್ತಿರುತ್ತೆ ನಿಮ್ ಭವಿಷ್ಯ ಎಲ್ಲಿದೆ ಅಂತ ನೋಡ್ತಿರ್ತಾನೆ. ಅದಕ್ಕೆ ಗುರುವಿಗೆ ಮಹತ್ವ ಕೊಡಬೇಕು.
ಗುರುವಿಗೆ ಪ್ರಾಮುಖ್ಯತೆ ಕೊಡಬೇಕು, ಅವನು ಹೇಳಿದ್ದನ್ನ ಕೇಳಬೇಕು. ಆವಾಗ ಈ ಭಾರತವನ್ನ ಸ್ವಚ್ಛವಾದ ಸುಂದರವಾದ ರಾಷ್ಟ್ರವನ್ನಾಗಿ ಮಾಡಕ್ ಸಾಧ್ಯ ಇದೆ. ಹಿಂದೆ ಗುರುಕುಲ ಪರಂಪರೆ ಇತ್ತು, ಗುರು ಪರ ಗುರು ಶಿಷ್ಯ ಪರಂಪರೆ ಇತ್ತು. ಇವತ್ತು ಮೇಕಾಲಯ ಶಿಕ್ಷಣ ಬಂದು ಸರ್ವನಾಶ ಆಗಿ ಹೋಗಿದೆ. ಹಾಗಾಗಿ ನಾವು ಎಷ್ಟು ಹೇಳಿದ್ರು ಕೂಡ ಕಿವಿಯಾಗ ಹೋಗೋದೇ ಇಲ್ಲ. ಎಲ್ಲೋ ಒಬ್ರಿಗೆ ಹೋಗುತ್ತೆ ಅಂತವ್ರು ಬರ್ತಾರೆ, ದೀಕ್ಷೆ ತಗೊಂತಾರೆ, ಸಾಧನೆ ಮಾಡ್ತಾರೆ, ಮುಕ್ತರಾಗ್ತಾರೆ. ಹ ಅದಕ್ಕೆ ನಾವು ಹೇಳಿದ ನಿಯಮಗಳನ್ನ ಸರಿಯಾಗಿ ಪಾಲಿಸಿ, ಶ್ರದ್ಧಾ ಭಕ್ತಿ ಇಟ್ಟುಕೊಂಡು ಸಾಧನೆ ಮಾಡಿ. ಸಾಧನೆ ಒಂದು ವರ್ಷದಲ್ಲಿ ಮುಗಿದೋಗುತ್ತೆ ಅಂತ ತಿಳ್ಕೊಬೇಡಿ. ಸಾಧನೆ ಮಾಡೋದು ಇನ್ನೂ ಬಹಳ ಇರುತ್ತೆ. ನಾವು ಅದರ ಮಾರ್ಗದರ್ಶನ ಕೊಡ್ತೀವಿ. ಗುರು ಶಿಷ್ಯರ ಒಂದು ಸಂಬಂಧ ಸಂಪರ್ಕ ಸದಾ ಇರಬೇಕು. ನೀವು ಬಂದು ಹೋಗ್ತಾ ಇರಬೇಕು, ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ತಾ ಇರಬೇಕು. ಆ ಗುರು ಶಿಷ್ಯ ಪರಂಪರೆ ಮುಂದುವರಿಬೇಕು ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.